ಓಂ ಶಾಂತಿ. ಮುರಳಿಯ ಮುಖ್ಯಸಾರ, ದಿನಾಂಕ 10.12.24. ಬಾಪ್ದಾದ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನಿಮ್ಮ ಈ ಹಾಡುಗಳು ಸಂಜೀವಿನಿ ಮೂಲಿಕೆಯಾಗಿದೆ. ಈ ಹಾಡನ್ನು ಪ್ಲೇ ಮಾಡುವುದರಿಂದ ನಿಮ್ಮ ಅವಸ್ಥೆ ಕ್ಷೀಣಿಸುವುದನ್ನು ಸರಿಪಡಿಸುತ್ತದೆ.
ಬಾಪ್ದಾದ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವಸ್ಥೆ ಕ್ಷೀಣವಾಗಲು ಕಾರಣವೇನು? ಯಾವ ಯುಕ್ತಿಯಿಂದ ಅವಸ್ಥೆಯನ್ನು ಬಹಳ ಚೆನ್ನಾಗಿಡಲಿಕ್ಕೆ ಸಾಧ್ಯ? ಬಾಪ್ದಾದ ಉತ್ತರ ಹೇಳ್ತಾರೆ, ಅವಸ್ಥೆ ಕ್ಷೀಣ ಆಗಲಿಕ್ಕೆ ಮೊದಲನೆಯ ಕಾರಣ ಜ್ಞಾನದ ಡ್ಯಾನ್ಸ್ ಮಾಡುವುದಿಲ್ಲ. ಇಲ್ಲ ಸಲ್ಲದ ಮಾತುಗಳಿಂದ ಸಮಯ ಕಳೆದು ಬಿಡುವಿರಿ, ಸಮಯ ವ್ಯರ್ಥ ಮಾಡುವಿರಿ, ಆದ್ದರಿಂದ ಅವಸ್ಥೆ ಕ್ಷೀಣಿಸುತ್ತದೆ. ಎರಡು, ಬೇರೆಯವರಿಗೆ ದುಃಖ ಕೊಟ್ಟರೂ ಸಹ ಅದರ ಪ್ರಭಾವ ಅವಸ್ಥೆಯ ಮೇಲೆ ಬೀಳುತ್ತದೆ. ಅವಸ್ಥೆ ಚೆನ್ನಾಗಿ ಯಾವಾಗ ಇರುವುದೆಂದರೆ ಯಾವಾಗ ಮಧುರರಾಗಿ ನಡೆಯುವಿರಿ, ನೆನಪಿನ ಮೇಲೆ ಪೂರ್ಣ ಗಮನವಿರುವುದೋ, ರಾತ್ರಿ ಮಲಗುವ ಮೊದಲು ಕಡಿಮೆ ಎಂದರೂ ಅರ್ಧ ಗಂಟೆ ಆದರೂ ನೆನಪಿನಲ್ಲಿ ಕುಳಿತುಕೊಳ್ಳುವಿರಿ, ನಂತರ ಬೆಳಿಗ್ಗೆ ಎದ್ದು ನೆನಪು ಮಾಡಿದಾಗ ನಿಮ್ಮ ಅವಸ್ಥೆ ಚೆನ್ನಾಗಿರುತ್ತದೆ. ಬಾಪ್ದಾದ ಧಾರಣೆಗೋಸ್ಕರ ತಿಳಿಸ್ತಾ ಇದ್ದಾರೆ. ಒಂದು, ಹಳೆಯ ಕಸದ ಮೇಲೆ ಮಮತ್ವ ಇಡಬಾರದು. ತಂದೆಯ ಸೂಚನೆಯ ಮೇಲೆ ನಡೆದು ತಮ್ಮ ಮಮತ್ವವನ್ನು ಅಳಿಸಿ ಹಾಕಬೇಕು, ಟ್ರಸ್ಟಿಯಾಗಿ ಇರಬೇಕು. ಹಳೆಯ ಕಸದ ಮೇಲೆ ಮಮತ್ವವನ್ನು ಇಡಬಾರದು. ತಂದೆಯ ಸೂಚನೆಯ ಮೇಲೆ ನಡೆದು ತಮ್ಮ ಮಮತ್ವವನ್ನು ಅಳಿಸಿ ಹಾಕಬೇಕು, ಟ್ರಸ್ಟಿಯಾಗಿರಬೇಕು. ಎರಡು, ಈ ಅಂತಿಮ ಜನ್ಮದಲ್ಲಿ ಭಗವಂತನನ್ನು ತಮ್ಮ ವಾರಸುದಾರರನ್ನಾಗಿ ಮಾಡಿಕೊಂಡು ಅವರ ಮೇಲೆ ಬಲಿಹಾರಿಯಾಗಬೇಕು. ಈ ಅಂತಿಮ ಜನ್ಮದಲ್ಲಿ ಭಗವಂತನನ್ನು ತಮ್ಮ ವಾರಸುದಾರನನ್ನಾಗಿ ಮಾಡಿಕೊಂಡು ಅವರ ಮೇಲೆ ಬಲಿಹಾರಿಯಾಗಬೇಕು. ಆಗ 21 ಜನ್ಮಗಳಿಗೆ ರಾಜ್ಯ ಭಾಗ್ಯ ಸಿಗುತ್ತದೆ. ತಂದೆಯನ್ನು ನೆನಪು ಮಾಡುತ್ತಾ ಸೇವೆ ಮಾಡಬೇಕು, ನಶೆಯಲ್ಲಿರಬೇಕು, ರಿಜಿಸ್ಟರ್ ಎಂದೂ ಕೆಟ್ಟು ಹೋಗಬಾರದು. ಇದರ ಬಗ್ಗೆ ಗಮನ ಕೊಡಬೇಕು. ಬಾಪ್ದಾದ ವರದಾನ ಕೊಡ್ತಾರೆ. ಪ್ರತ್ಯಕ್ಷ ಫಲದ ಮೂಲಕ ಅತೀಂದ್ರಿಯ ಸುಖದ ಅನುಭವ ಮಾಡಿಸುವಂತಹ ನಿಸ್ವಾರ್ಥ ಸೇವಾದಾರಿ ಆಗಿರಿ. ಬಾಪ್ದಾದ ಸ್ಲೋಗನ್ ಹೇಳ್ತಾ ಇದ್ದಾರೆ, ವಿಶೇಷ ಆತ್ಮರು ಅವರೇ ಆಗಿದ್ದಾರೆ. ಯಾರು ತಮ್ಮ ಚಲನೆಯ ಮೂಲಕ ಆತ್ಮೀಯ ಘನತೆಯ ಬೆಳಕು ಮತ್ತು ಹೊಳಪಿನ ಅನುಭವ ಮಾಡುತ್ತಾರೆಯೋ ಅವರೇ ವಿಶೇಷ ಆತ್ಮರು. ಯಾರು ತಮ್ಮ ಚಲನೆಯ ಮೂಲಕ ಆತ್ಮೀಯ ಘನತೆ, ಬೆಳಕು ಮತ್ತು ಹೊಳಪಿನ ಅನುಭವ ಮಾಡಿಸುವವರು ಅವರೇ ವಿಶೇಷ ಆತ್ಮ ಆಗಿದ್ದಾರೆ. ಅಚ್ಚಾ, ಓಂ ಶಾಂತಿ.